ಶರಣು ಸಮರ್ಪಣೆಯನ್ನು ಮಾಡಲಿರುವ ಆತ್ಮೀಯ ಶರಣ ಸೋದರಾಗಿರ್ತಕ್ಕಂತಹ ಶರಣ ರವೀಂದ್ರ ಕೊಳ್ಕೂರ್ ಅಣ್ಣನವರು ಸಹಿತ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಬಸವ ಕಲ್ಯಾಣದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾಗಿರ್ತಕ್ಕಂತಹ ಶರಣ ಸೋದರಾದ ರವೀಂದ್ರ ಕೊಳ್ಕೂರ್ ಅವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಬಸವತೀರ್ಥ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆಯ ಕೇಂದ್ರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಕಂಟೆಪ್ಪ ದಾನ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ. ಶರಣ ಬಂಧುಗಳು ತಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಡಬೇಕು. ಇವರೆಲ್ಲರೂ ಸಹಿತ ಸಮಾಜದ ಅತ್ಯಂತ ಪ್ರಭಾವಿ ನಾಯಕರು, ಸಮಾಜದ ಮುಖಂಡರು. ಶರಣರಾದ ರವೀಂದ್ರ ಕೊಳ್ಕೂರ್ ಅಣ್ಣರು ಸಹಿತ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶರಣಬಸಪ್ಪ ಪಾರಾಣನವರು, ಗುರು ಮುಗುಳಿಯವರು, ಕರುಣಾ ಸಲ್ಗರಕ್ಕನವರು, ಇದೀಗ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಶಿವಲಿಂಗ ಸಂಸ್ಥಾನದ ಮಠದ ಪೂಜ್ಯರಾಗಿರ್ತಕ್ಕಂತಹ ಪೂಜ್ಯ ಶ್ರೀ ಮಣಿಪುರ ಶಿವಲಿಂಗ ಮಹಾಸ್ವಾಮೀಜಿಯವರಿಂದ ಆಶೀರ್ವಾದದ ಲಿಂಗ ನುಡಿಯನ್ನ ಆಲಿಸೋಣ. ಶರಣು ಸಮರ್ಪಣೆಯನ್ನು ಮಾಡಲಿರುವ ಆತ್ಮೀಯ ಶರಣ ಸೋದರಾದ ರವೀಂದ್ರ ಕೊಳ್ಕೂರ್ ಅಣ್ಣನರು ಸಹಿತ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಇದೀಗ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪೂಜ್ಯ ಶ್ರೀ ಮಣಿಪುರ ಶಿವಲಿಂಗ ಮಹಾಸ್ವಾಮೀಜಿಯವರಿಂದ ಆಶೀರ್ವಾದದ ಲಿಂಗ ನುಡಿಯನ್ನ ಆಲಿಸೋಣ.
Hello hello. ಆತ್ಮೀಯ ಶರಣ ಬಂಧುಗಳೇ, ಇಂದಿನ ದಿವಸ ಈ ಜಾಗತಿಕ ನೆಲೆಯಲ್ಲಿ ಬಸವ ತತ್ವದ ಪ್ರಸ್ತುತತೆ ಈ ಗೋಷ್ಠಿಯ ದಿವ್ಯ ಸನ್ನಿಧಾನವನ್ನು ವರಿಸಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಖೇಳ್ಗಿ ಮಠದ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳವರು ಅವರ ನಿಜಕ್ಕೂ ಇವತ್ತೇನ ಈ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವಕ್ಕೆ ಹಿಂದೆ ಇಲ್ಕಲ್ ಅಪ್ಪವ್ರು ಅವ್ರ ಮಠದಿಂದ ದಾಸೋಹ ಮಾಡಿರು. ಈಗ ನಮ್ಮ ಖೇಳ್ಗಿ ಅಪ್ಪಗಳು ಇಲ್ಲೆಲ್ಲ ಬಂದಂಥ ಭಕ್ತಾದಿಗಳಿಗೆ ಹೋಳಿಗೆ ಉಣಿಸಿದ ಕೀರ್ತಿ ಖೇಳ್ಗಿ ಅಪ್ಪಗಳಿಗೆ ಸಲ್ತದೆ. ಅಂತ ಪೂಜ್ಯರ ಆಶೀರ್ವಚನ ವಾಣಿಯನ್ನು ನಾವು ನೀವೆಲ್ಲ ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರಣೆಯುವ ಕಾಲಕ್ಕೆ ಸಿರಿಯ ಬನ್ನಲಿ ಬಕ್ಕು ಹರಿದು ಹೆದ್ದೊರೆ ಕೆರೆ ತುಂಬಿದಂತೆಯ ಅರಸು ಪರಿವಾರ ಕೈವಾರ ನೋಡಯ್ಯ ನೆರೆಯದ ವಸ್ತು ನೆರವುದು ನೋಡಯ್ಯ ಪರಮ ನಿರಂಜನನ ಮರೆವ ಕಾಲಕ್ಕೆ ತುಂಬಿದ ಹರವಿಯ ಕಲ್ಲುಕೊಂಬಂತೆ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಕಾರಣಿಕ ಪುರುಷರಾಗಿರುವಂಥ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನು ಶಿವಲಿಂಗೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಬಸವ ತತ್ವದ ಮೊಳಕೆಯನ್ನು ನಿತ್ಯ ಹಸಿರಾಗಿಸಿ ಇರುವಂತೆ ಈ ಪ್ರಣಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಅನುಭವವನ್ನು ನೀಡಿರುವಂಥ ಬಸವ ಬೆಳವಿಯ ಪರಮ ಪೂಜ್ಯರಾಗಿರುವಂಥ ಶರಣಬಸವ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಮಂಠಾಳದ ಪರಮ ಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಬಸವ ಕಲ್ಯಾಣ ಮಹಾಮನೆಯ ಶ್ರೀ ಜಗದ್ಗುರು ಸಿದ್ದರಾಮ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಗಿರಿ ಹಾಗೂ ಲಿಂಗಾಯತ ಮಹಾಮಠ ಗೊರಟಾಬಿ ಪೂಜ್ಯರಾಗಿರುವಂಥ ಪ್ರಭುದೇವರು ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಎದುರುಗಡೆ ನಕ್ಷತ್ರೋಪಾದಿಯೊಳಗೆ ನೆರೆದಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಸಹೋದರ ಸಹೋದರಿಯರೇ, ಹಿರಿಯರೇ, ತಮ್ಮೆಲ್ಲರ ಪವಿತ್ರಂತರಾತ್ಮಕ್ಕೆ ನೀವೆಲ್ಲ ಪರಮ ಪೂಜ್ಯರ ಅನುಭವವನ್ನು, ನಮ್ಮ ಯಾಳವಾರ್ ಸರ್ ಅವರ ಅನುಭವವನ್ನು ಕೇಳಿದಿರಿ. ಅವರ ಮಾತಾಡಿದ ಮೇಲೆ ಏನೂ ಮಾತಾಡ್ಲಚ್ಚ ಮಾಡಿಬಿಟ್ರು, ಎಲ್ಲ ಸ್ವಚ್ಛ ಮಾಡಿದ್ರು ಅವರು, ಏನೂ ಉಳಿಸಿಲ್ಲ. ಆದ್ರೆ ಇಲ್ಲಿ ಹೇಳುವುದೇನಪ್ಪ ಅಂತಂದ್ರೆ, ಬಸವಣ್ಣನವರು ಒಂದು ವಚನವನ್ನು ಹೇಳ್ತಾರೆ ಬಹಳ ಸುಂದರವಾಗಿ. ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ.
ಅನುಭವ ಮಂಟಪ ಬಸವಣ್ಣವ್ರು ಹೇಳಿದ್ರು ಏನು, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ. ಇಲ್ಲಿ ಭೌತಿಕವಾಗಿ ಬೆಳಗಿಸಿ ಹೋಗಿರ್ತಕ್ಕಂಥವ್ರು ಬಹಳಷ್ಟು ಜನ ಸಿಗುತ್ತಾರೆ ನಮಗೆ. ತಮ್ಮ ಅಸ್ತಿತ್ವವನ್ನ ಇಲ್ಲಿ ಉಳಿಸಿ ಹೋಗಿರ್ತಕ್ಕಂಥವ್ರು ಬಹಳಷ್ಟು ಜನ ನಮಗೆ ಸಿಗುತ್ತಾರೆ.